ಹಲೋ ಗೈಸ್, ಭಾರತ ಹೊಸ ಟೆಸ್ಟ್ ತಂಡ ಪ್ರಕಟ. rcb ಆಟಗಾರ ತಂಡಕ್ಕೆ ಎಂಟ್ರಿ. ಇನ್ನು ಟೀಮ್ ಇಂಡಿಯಾಗೆ ಇದು ದೊಡ್ಡ ಹೊಡೆತ. ಅಂದರೆ ನಮ್ಮ ಟೀಮ್ ಇಂಡಿಯಾನಪ್ಪ ಅಂದರೆ ಈಗ ಇಂಗ್ಲೆಂಡ್ ವಿರುದ್ಧ ನೆಕ್ಸ್ಟ್ ಟೆಸ್ಟ್ ಸೀರೀಸ್ ಆಡ್ತಿದೆ. ಬಟ್ ಅದಕ್ಕೂ ಮುನ್ನ ನಾವು ಇಂಗ್ಲೆಂಡ್ lions ವಿರುದ್ಧ ಇಲ್ಲಿ ನಾವು ಟೆಸ್ಟ್ ವಾರ್ಮಪ್ ಮ್ಯಾಚನ್ನು ಆಡ್ತಿದ್ದೀವಿ. ಅಂದರೆ ಎರಡು ವಾರ್ಮಪ್ ಮ್ಯಾಚ್ ಇವೆ ಇರ್ತಾ ಇದ್ದಾವೆ. ಅಂದರೆ ಈಗಾಗಲೇ ಇದಕ್ಕೆ ಶೆಡ್ಯೂಲ್ ಕೂಡ ಈಗ ಪ್ರಕಟ ಆಗಿದೆ. ನಮ್ಮ ಟೀಮ್ ಇಂಡಿಯಾ ಕೂಡ ಈಗ ಪ್ರಕಟ ಆಗಿದೆ ಅಂತ ಹೇಳ್ಬೋದು, ನೋಡ್ಬೋದು. ಹಾಗಾದರೆ ನಮ್ಮ ಟೀಮ್ ಇಂಡಿಯಾ ಇಂಗ್ಲೆಂಡ್ lions ವಿರುದ್ಧ ಈಗ ಮೊದಲ ಟೆಸ್ಟ್ ವಾರ್ಮಪ್ ಪಂದ್ಯವನ್ನು ಜನವರಿ ಹನ್ನೆರಡು ಮತ್ತು ಹದಿಮೂರರಿಂದ ಅಂದರೆ ಎರಡು ದಿನ ಆಡುತ್ತೆ. ಬಟ್ ಇದಾದ ಬಳಿಕ ಸೆಕೆಂಡ್ ಟೆಸ್ಟನ್ನು ನಾವು ಹದಿನೇಳರಿಂದ ಇಪ್ಪತ್ತರವರೆಗೆ ನಾಲ್ಕು ದಿನ ಈಗ ಇರುತ್ತೆ. ಹೀಗಾಗಿ ಅಹಮದಾಬಾದ್ನಲ್ಲಿ ಈ ಒಂದು ಟೆಸ್ಟ್ ವಾರ್ಮಪ್ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಅದರಲ್ಲಿ ಟೂ ಡೇ ವಾರ್ಮಪ್ ಮತ್ತು ಫೋರ್ ಡೇ ವಾರ್ಮಪ್ ಅನ್ನು ಎರಡು ಭಾಗಗಳಾಗಿ ಮಾಡಿದ್ದಾರೆ. ಈಗ ನಮ್ಮ ಟೀಮ್ ಇಂಡಿಯಾ ಕೂಡ ಈ ರೀತಿಯಾಗಿದೆ. ಇನ್ನು Abhimanyu ishwaran ಅವರು ಕ್ಯಾಪ್ಟನ್ ಆಗಿದ್ದರೆ ತಂಡಕ್ಕೆ ಸಾಯಿ ಸುದರ್ಶನ್ ಅವರ ಎಂಟ್ರಿ ಆಗಿದೆ. ಇನ್ನು rcb ಆಟಗಾರ Rajat patidar ಇದ್ದರೆ rcb ಎಕ್ಸ್ ಆಟಗಾರ ಸರ್ಫರಾಜ್ ಖಾನ್ ಕೂಡ ಇಲ್ಲಿ ಇರಲಿದ್ದಾರೆ. ಇನ್ನು ಪ್ರದೋಷ್ ರಂಜನ್ ಪೌಲ್ ಕೂಡ ಇದ್ದರೆ ಇನ್ನು rcb ಎಕ್ಸ್ ಆಟಗಾರ ಕೆ ಎಸ್ ಭರತ್ ಕೂಡ ಇಲ್ಲಿ ಇದ್ದಾರೆ. ಇನ್ನು ಮನವ್ ಸುತಾರ್ ಆಗಿರ್ಬೋದು, ಪುಲ್ಕಿತ್ ನರಂಗ್ ಕೂಡ ಇದ್ದರೆ ಇನ್ನು rcb ಎಕ್ಸ್ ಆಟಗಾರ ನವದೀಪ್ ಸೈನಿ ಕೂಡ ಇಲ್ಲಿ ಇದ್ದಾರೆ. ಇನ್ನು ತುಷಾರ್ ದೇಶಪಾಂಡೆ, ಇನ್ನು ಕನ್ನಡಿಗ ವಿದ್ವತ್ ಕಾವೇರಪ್ಪ ಕೂಡ ಇಲ್ಲಿ ಇದ್ದಾರೆ. ಧ್ರುವ ಜುರೆಲ್ ಇದ್ದರೆ ಕೊನೆಯದಾಗಿ ನಮ್ಮ rcb ಆಟಗಾರ ಆಕಾಶ್ ದೀಪ್ ಕೂಡ ಇಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಹೀಗಾಗಿ ಇದು ನಮ್ಮ ಭಾರತ ತಂಡ ಇಂಗ್ಲೆಂಡ್ ವಿರುದ್ಧ ಅಂದರೆ ಇಂಗ್ಲೆಂಡ್ lions ವಿರುದ್ಧ ನಮ್ಮ ಟೀಮ್ ಇಂಡಿಯಾ ಇದೆ. ಅಂದರೆ ಇಲ್ಲಿ ಸ್ಟಾರ್ ಆಟಗಾರರು ಕೂಡ ಯಾರೂ ಇಲ್ಲ. ಇದು ಟೀಮ್ ಇಂಡಿಯಾಗೆ ಹೊಡೆತ ಅಂತ ಹೇಳ್ಬೋದು. ಅಂದರೆ ಇದು ವಾರ್ಮ್ ಅಪ್ ಮ್ಯಾಚ್ ಆಗಿರೋದ್ರಿಂದ ಇಲ್ಲಿ ಸ್ಟಾರ್ ಆಟಗಾರರು ಕೂಡ ಯಾರೂ ಇಲ್ಲ. ಹೀಗಾಗಿ ಇದು ವಾರ್ಮ್ ಅಪ್ ಮ್ಯಾಚ್ ಅಂತ ಹೇಳ್ಬೋದು. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.